ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸ್ವಚ್ಛತೆ ಹಾಗೂ ಸಾರ್ವಜನಿಕ ಆರೋಗ್ಯದ ಹಿತದೃಷ್ಟಿಯಿಂದ ಈ ಬಾರಿಯ ವಸ್ತು ಪ್ರದರ್ಶನವನ್ನು ಪ್ಲಾಸ್ಟಿಕ್ ಮುಕ್ತವಾಗಿ ಆಯೋಜಿಸಲು ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದ್ದು, ಇದಕ್ಕೆ ಸಾರ್ವಜನಿಕರು ಸ್ಪಂದಿಸಬೇಕು ಎಂದು ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರಾದ ಅಯೂಬ್ ಖಾನ್ ರವರು ಹೇಳಿದರು. ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರ ಅಧ್ಯಕ್ಷರ ಕಚೇರಿಯ ಸಭಾಂಗಣದಲ್ಲಿ ವಸ್ತು ಪ್ರದರ್ಶನ ಆಯೋಜನೆ ಸಂಬಂಧ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಸ್ತು ಪ್ರದರ್ಶನವನ್ನು ವೀಕ್ಷಿಸಲು ಹಾಗೂ ಉತ್ಪನ್ನಗಳನ್ನು ಕೊಂಡುಕೊಳ್ಳಲು ಬರುವ ಸಾರ್ವಜನಿಕರು ಪ್ಲಾಸ್ಟಿಕ್ ಬ್ಯಾಗ್ಗಳ ಬದಲಾಗಿ ಬಟ್ಟೆ ಚೀಲಗಳನ್ನು ತಂದು ಪ್ಲಾಸ್ಟಿಕ್ ಮುಕ್ತ ವಸ್ತು ಪ್ರದರ್ಶನಕ್ಕೆ ಸಹಕಾರ ನೀಡಬೇಕು ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ವಸ್ತು ಪ್ರದರ್ಶನ ಪ್ರಾಧಿಕಾರದ ಸಿಇಒ ರುದ್ರೇಶ್, ಲಯನ್ಸ್ ಕ್ಲಬ್ ಸಂಸ್ಥೆಯ ಅಧಿಕಾರಿಗಳು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಫುಡ್ ಸ್ಟಾಲ್ ಅವ್ರನ್ನೂ ನಾವು ತಾಕೀತು ಮಾಡ್ತಾ ಇದ್ದೀವಿ. ಅವರಿಂದನೂ ಒಂದು ಅಂಡರ್ಟೇಕಿಂಗ್ ತಗೋತಾ ಇದ್ದೀವಿ. ನೀರಿನ ಪ್ಲಾಸ್ಟಿಕ್ ಬಾಟ್ಲ್ಗಳನ್ನು ಮಾರಕೂಡ್ದು, ಅದಕ್ಕೊಂದು ವ್ಯವಸ್ಥೆನೂ ಕೂಡ ಮಾಡ್ತಾ ಇದ್ದೀವಿ. ಗಾಜಿನ ಬಾಟ್ಲಲ್ಲಿ ನೀರು ಕೊಡುವಂಥದ್ದು, ಪ್ಯೂರ್ ವಾಟ್ರು. ಮತ್ತು ಸಾಮಾನ್ಯ ಜನರಿಗೆ ಇಡೀ exibition ಆವರಣದಲ್ಲಿ R O drinking water plant ಏನಿದೆಯೋ ಸುಮಾರು ಆರರಿಂದ ಏಳು ಸ್ಥಳಗಳಲ್ಲಿ ಸ್ಥಳಗಳಲ್ಲಿ ಏರ್ಪೋರ್ಟ್ ಮಾದರಿಯಲ್ಲಿ ನೀರಿನ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ ಉಚಿತವಾಗಿ. ಅದು ಆರ್ ಒ ಪ್ಲ್ಯಾಂಟ್, ಆ ಪ್ರತಿಯೊಂದು ನಲ್ಲಿ ಹತ್ರ ಆರ್ ಒ ಒಂದು ಪ್ಲ್ಯಾಂಟ್ ಹಾಕಿ ಮಾಡ್ತಾ ಇದ್ದೀವಿ. ಇದು ವಸ್ತು ಪ್ರದರ್ಶನದಲ್ಲಿ ಸಾರ್ವಜನಿಕರಿಗೆ, ಸರಿ ಶ್ರೀ ಸಾಮಾನ್ಯರಿಗೆ ಉಚಿತವಾಗಿ ಅಲ್ಲೇ ಶುದ್ಧ ಕುಡಿಯುವ ನೀರು ಅಲ್ಲೇ ಸಿಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ಅನೇಕ ಲೈಟಿಂಗ್ ವ್ಯವಸ್ಥೆ ಆಗಿರಬಹುದು, ಈ ಸತಿ ವಿಭಿನ್ನವಾದ ಲೈಟಿಂಗ್ಗಳು ಮಾಡಿ ಈ ವರ್ಷದ ವಸ್ತು ಪ್ರದರ್ಶನದಲ್ಲಿ ಒಳ್ಳೆಯ ರೀತಿಯಲ್ಲಿ ಜನ ಬಂದವರು ಇಡೀ exibition ಸುತ್ತಾಡಬೇಕು, ನೋಡಬೇಕು, ಏನೇನು ಮಾಡ. ಈಗ ನಾವು ಹಿಂದೆ ಎಲ್ಲ ನಾವು ಕೇಳಿದ್ದೀವಿ, ಅನೇಕ ಜನ ಬಂದರೆ ಒಂದೆರಡು ಬ್ಲಾಕ್ ನೋಡ್ಕೋತಾರೆ, ಅಮ್ಯೂಸ್ಮೆಂಟ್ ಹೊರಟೋಗ್ತಾರೆ, ಹಂಗೆ ಹೊರಟೋಗ್ತಾರೆ ಅಂತ. ನಾವು ಈ ಲೈಟಿಂಗ್ ಹಾಕಿ ಲೈಟಿಂಗ್ ಮುಖಾಂತರ ನಾವು ಆ ಜನರನ್ನು ವಿವಿಧ ಜಾಗಗಳಲ್ಲಿ ಸೆಳೆಯುವ ಕೆಲಸ ಮಾಡಿ ಅಲ್ಲಿ ನಮ್ಮ ಗೌರ್ಮೆಂಟ್ ಸ್ಟಾಲ್ಸ್ಗಳು ಏನಿದೆಯೋ ಅದನ್ನು ನೋಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದಕ್ಕಿಂತ ಹೆಚ್ಚಾಗಿ ಈ ವರ್ಷ ನಮಗೂ ನಿಮಗೂ ಸಂತೋಷ ತರೋದು ವಿಚಾರ ಏನಂದರೆ, ಕೆಲವು ಎರಡು ತಿಂಗಳ ಹಿಂದೆ ನಾನು ನಮ್ಮ ಟೂರಿಸಂ ಸೆಕ್ರೆಟರಿ ಸಲ್ಮಾ ಅವ್ರ ಮುಖಾಂತರ ನಾನು ಒಂದು ಪತ್ರ ಬರೆದೆ ಅವ್ರಿಗೆ, ಎಕ್ಸಿಬಿಷನಲ್ಲಿ military arms and ammunition display ಮಾಡಬೇಕು ಅಂತ ಒಂದು ಕೇಳ್ಕೊಂಡಿದ್ದೆ ಆರ್ಮಿ ಜನರಲ್ ಅವ್ರಿಗೆ. ಕೇಳ್ಕೊಂಡಾಗ ಸುಮಾರು ಎರಡು ತಿಂಗಳಿಂದ ಒಂದು ಪ್ರಯತ್ನ ನಡೀತಾ ಇತ್ತು. ನಿನ್ನೆ ತಾನೇ ಅದಕ್ಕೆ ಕನ್ಫರ್ಮೇಷನ್ ಸಿಕ್ಕಿದೆ. ವಸ್ತು ಪ್ರದರ್ಶನ ಆವರಣದಲ್ಲಿ ಈ ಸತಿ ಆರ್ಮಿ ಅವರು, ಮಿಲಿಟ್ರಿ ಅವರು ಯುದ್ಧಕ್ಕೆ ಉಪಯೋಗಿಸುವ ಆರ್ಮ್ಸ್ ಆ್ಯಂಡ್ ಆಮ್ಯುನೇಷನ್ಸ್ಗಳು ತಂದು ಇಲ್ಲಿ ಡಿಸ್ಪ್ಲೇ ಮಾಡೋಕ್ಕೆ ಒಪ್ಕೊಂಡವ್ರೆ. ಬಹುಶಃ ಅವರು ಈ ದಸರಾದಲ್ಲಿ ನಾಲ್ಕು ದಿವಸ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನನ್ನ ಪುನಃ ಅವ್ರಿಗೆ ರಿಕ್ವೆಸ್ಟ್ ನೆನ್ನೆ ಮಾಡ್ಕೊಂಡಿದ್ದೀನಿ, ಮಿನಿಮಮ್ ಫಿಫ್ಟೀನ್ ಡೇಸ್ ಆದರೂ ದಸರಾ ನಡೆಯೋ ತನಕ ಮಾಡಿಸ್ಕೊಡಿ ಅಂತ. ಇದೊಂದು ಒಳ್ಳೆ ಕಾರ್ಯಕ್ರಮ ನಮ್ಮ ದಸರಾ ವಸ್ತು ಪ್ರದರ್ಶನ ಆವರಣದಲ್ಲಿ ಬರ್ತಾ ಇದೆ. ಮಿಲಿಟ್ರಿ ಕಡೆಯಿಂದನೇ ಅವ್ರಿಗೆ ಆರ್ಮ್ಸ್ ಆ್ಯಂಡ್ ಆಮ್ಯುನೇಷನ್ಸ್ ಹಾಕ್ತಾ ಇದ್ದಾರೆ. ಮತ್ತು ಜನರಿಗೆ ಮಕ್ಕಳು ಎಲ್ಲ ಬಂದಾಗ ವಸ್ತು ಪ್ರದರ್ಶನದಲ್ಲಿ ಮಕ್ಕಳುಗಳನ್ನ ಎಂಟರ್ಟೈನ್ ಮಾಡೋಕ್ಕೆ ಆಚೆಯಿಂದ ಕ್ಲೌನ್ಸ್ಗಳನ್ನ ಜೋಕರ್ಸ್ ಟೈಪು ಡಿಸ್ಪ್ಲೇ ಮಾಡೋಕ್ಕೆ, ಅವ್ರನ್ನ ತಮಾಷೆ ಮಾಡೋಕ್ಕೆ, ವಿವಿಧ ರೀತಿಯಲ್ಲಿ ಇದು ಮಾಡೋಕ್ಕೆ ಒಂದು ಗ್ರೂಪೇ ಒಂದು ತಂಡವನ್ನು ತಂದು ಬಿಡ್ತಾ ಇದ್ದೀವಿ. ಅಲ್ಲಲ್ಲಿ ಬೀದಿ ಬೀದಿಯಲ್ಲಿ ಅಲ್ಲೇ ಮಕ್ಕಳುಗಳನ್ನ ಅವರು ಆಕರ್ಷಕವಾಗಿ ಇದು ಮಾಡ್ತಾರೆ. ಮತ್ತು ವಿಂಟೇಜ್ ವೆಹಿಕಲ್ಸ್ ಏಜ್ ಆಗಿರೋರಿಗೆ ಹಾಗೂ ಅಂಗವಿಕಲರಿಗೆ ಇಡೀ ವಸ್ತು ಪ್ರದರ್ಶನ ಸುತ್ತಾಡೋಕ್ಕಾಗಲ್ಲ, ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗೋಕ್ಕಾಗಲ್ಲ. ಯಾಕಂದರೆ ವಸ್ತು ಪ್ರದರ್ಶನ ಆವರಣ ಹೆಚ್ಚು ಕಡಿಮೆ ಎಂಬತ್ತ್ಮೂರು ಎಕರೆ ಇರೋದ್ರಿಂದ ಯಾರಾದರೂ ಬಂದಾಗ ವಿಂಟೇಜ್ ಕಾರ್ಸ್ಗಳನ್ನು ಗೇಟಿಂದ ಉಪಯೋಗಿಸಿ ಅವ್ರಿಗೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಡ್ರಾಪ್ ಮಾಡುವ ಕೆಲಸ ನಮ್ಮ ಎಕ್ಸಿಬಿಷನಲ್ಲಿ ಈ ಬಾರಿ ಆಗ್ತದೆ. ಅದರಲ್ಲಿ.